Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡೆಲ್ಲಿಯಲ್ಲಿ ಮನ್ರೇಗಾ ಹೋರಾಟ ನಡೆಯಲಿದೆ. ಜನವರಿ ಇಪ್ಪತ್ತೆರಡರಿಂದ ಹೋರಾಟಕ್ಕೆ ಚಾಲನೆ ನೀಡ್ತೇವೆ ಅಂತ ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಹೋರಾಟಕ್ಕೆ ರಾಹುಲ್ ಗಾಂಧಿ ಚಾಲನೆ ನೀಡ್ತಾರೆ. ಎನ್ಜಿಒಗಳು ಆಂದೋಲನದಲ್ಲಿ ಭಾಗವಹಿಸ್ತವೆ. ನರೇಗಾ ಯೋಜನೆಗೆ ಮೋದಿಯಿಂದ ಕೊಡಲಿ ಪೆಟ್ಟು ಬಿದ್ದಿದೆ. ಮೋದಿ ಸರ್ಕಾರ ಬಡವರಿಗೆ ಆಘಾತವನ್ನ ನೀಡಿದೆ. ರಾಜ್ಯಗಳಿಗೆ ಸಾವಿರಾರು ಕೋಟಿ ಹೊರೆಯನ್ನ ಹಾಕಿದ್ದಾರೆ. ರೈಟ್ ಟು ವರ್ಕ್ ಕಸಿದುಕೊಂಡಿದ್ದಾರೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆಯನ್ನ ನೀಡಿದ್ದಾರೆ.
ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ನಮ್ಮ ನೆಹರು ಆಡಿಟೋರಿಯಂದಲ್ಲಿದೆ. ರಾಹುಲ್ ಗಾಂಧಿಯವರು, ನಾವು ಎಲ್ಲರೂ ಕೂಡ ಅದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಸಾಕಷ್ಟು ಎನ್ ಜಿ ಒಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಒಂದು ದೊಡ್ಡ ನರೇಗಾ ಯೋಜನೆ ಕೊಡ್ಲಿ ಪೆಟ್ಟು ಹಾಕಿದಂಥ ಮೋದಿ ಸರ್ಕಾರ ಇದು ನಿಜವಾಗಲೂ ಎಲ್ಲ ಬಡವರ ಮೇಲೆ ಒಂದು ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಎರಡನೇದಾಗಿ, ಇದು ಒಂದು ರೈಟ್ ಟು ವರ್ಕ್ ಸಿಕ್ಕಿದ್ದನ್ನು ಇವತ್ತು ಅವರು ಕಸ್ಕೊಂಡು ಬಿಟ್ಟಿದ್ದಾರೆ. ಮೂರನೇದನ್ನು, ಪ್ರತಿಯೊಂದು ಸ್ಟೇಟಕ್ಕೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅವರು ನುಕ್ಸಾನ್ ಮಾಡಿದ್ದಾರೆ.